Malavalli ಪಟ್ಟಣದ ಹೊರವಲಯದಲ್ಲಿರುವ ಪ್ರಸಿದ್ಧ ಪುರಾತನ ಕಾಲದ ಮಾರೇಹಳ್ಳಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದಿವ್ಯ ರಥೋತ್ಸವ ಬಲು ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ ಕೈಂಕರ್ಯಗಳೊಂದಿಗೆ ಪ್ರಾರಂಭವಾಗಿ ಸಾವಿರಾರು ಮಂದಿ ದೇವಸ್ಥಾನಕ್ಕೆ ಆಗಮಿಸಿ ಸರದಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದು ಪ್ರಸಾದವನ್ನು ಸೇವಿಸಿದ್ದು ಕಂಡುಬಂತು. ಇನ್ನು ಮಧ್ಯಾಹ್ನ 12 ಗಂಟೆಗೆ ಉತ್ಸವ ಮೂರ್ತಿ ದೇವಸ್ಥಾನದ ತಂದು ದೇವಸ್ಥಾನ ವಿವಿಧ ಮಂಟಪಗಳ ಬಳಿ ಹೋಗಿ ಪೂಜೆ ಸಲ್ಲಿಸಿದ ಬಳಿಕ ರಥದ ಬಳಿ ಕರೆ ತಂದು ಶಾಸಕ ನರೇಂದ್ರ ಸ್ವಾಮಿ ಹಾಗೂ ತಹಸೀಲ್ದಾರ್ ಲೋಕೇಶ್ ಸಮ್ಮುಖದಲ್ಲಿ ಪೂಜೆ ಮಾಡಿದ ಬಳಿಕ ಉತ್ಸವ ಮೂರ್ತಿ ರಥದ ಮೇಲೆ ಇಟ್ಟು ತಹಸೀಲ್ದಾರ್ ಲೋಕೇಶ್ ಹಾಗೂ ಶಾಸಕ ನರೇಂದ್ರ ಸ್ವಾಮಿ ರಥವನ್ನು ಎಳೆಯುವ ಮೂಲಕ ಚಾಲನೆ ನೀಡಿದರು. ಮಳೆ ಬಂದರೂ ಲೆಕ್ಕಿಸದೆ ಭಕ್ತರು ಛತ್ರಿ ಹಿಡಿದು ನಿಂತು ರಥೋತ್ಸವವನ್ನು ವೀಕ್ಷಿಸಿದರು. ಈ ವೇಳೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ನರೇಂದ್ರ ಸ್ವಾಮಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಮಾರೇಹಳ್ಳಿ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದಿವ್ಯ ರಥೋತ್ಸವ ವಿಜೃಂಭಣೆಯಿಂದ ಜರುಗಿದ್ದು, ಈ ವೇಳೆ ವರುಣ ಸಿಂಚನವಾಗಿದ್ದು, ಇದು ಶುಭದ ಸಂಕೇತ. ರೈತರು ಹಾಗೂ ಸಾರ್ವಜನಿಕರಿಗೆ ಒಳ್ಳೆಯದು ಮಾಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು.
ಮಳವಳ್ಳಿಯ ಮಾರೇಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿಯ ರಥೋತ್ಸವ ಇಂದು ಅತ್ಯಂತ ವಿಜೃಂಭಣೆಯಿಂದ ಭಕ್ತ ಸಾಗರದ ನಡುವೆ ವಿಜೃಂಭಣೆಯಿಂದ ನಡೆದಿದೆ. ಅದರಲ್ಲಿ ನಾನು ನನ್ನ ಕುಟುಂಬ ಸಮೇತ ಇವತ್ತು ಭಾಗಿಯಾಗಿ ಆ ದೇವರ ಆಶೀರ್ವಾದವನ್ನು ಬೇಡಿ ನಾಡಿನ ಜನತೆಗೆ ಎಲ್ಲ ರೀತಿಯಲ್ಲಿ ಸುಖ ಸಮೃದ್ಧಿಯೊಂದಿಗೆ ನಾಡಿನ ಎಲ್ಲ ಜನ ಸಂತೋಷದಿಂದ, ಆರೋಗ್ಯದಿಂದ ಸಮೃದ್ಧಿಯಾಗಿ ಬದುಕುವಂಥ ಬದುಕನ್ನು ನೀಡಪ್ಪ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಸಕಾಲದಲ್ಲಿ ಮಳೆ ಆಗೋದಕ್ಕೂ ಮತ್ತು ಇವತ್ತಿನ ರಥೋತ್ಸವ ಸಂದರ್ಭದಲ್ಲೂ ವರುಣನ ಸಿಂಚನ ಆಯಿತು. ಇವೆಲ್ಲ ಒಂದು ರೀತಿಯ ಶುಭ ಸೂಚನೆ. ಜನತೆ ನೆಮ್ಮದಿಯಾಗಿದ್ದರೆ ರಾಜ್ಯ, ರಾಷ್ಟ್ರ ತನ್ನಷ್ಟಕ್ಕೆ ತಾನೇ ನೆಮ್ಮದಿಯಂತಿರುತ್ತದೆ. ಅದನ್ನು ಕರುಣಿಸು ದೇವ ಅಂತ ಆ ಲಕ್ಷ್ಮೀ ನರಸಿಂಹಸ್ವಾಮಿಯಲ್ಲಿ ಕುಟುಂಬ ಸಮೇತ ನಾನು ಪ್ರಾರ್ಥನೆ ಮಾಡ್ತೀನಿ.
ಸ್ವಾಮಿಗೆ ಇವತ್ತಿನ ದಿವಸ ವಿಶೇಷವಾದಂಥ ಒಂದು ದಿವಸ. ಈ ದಿವಸ ಸ್ವಾಮಿಯವರು ದಿವ್ಯವಾದ ರಥದಲ್ಲಿ ಕೂತ್ಕೊಂಡು ಮೆರವಣಿಗೆ ಮೂಲಕ ಎಲ್ಲ ಭಕ್ತ ಜನಗಳಿಗೆ ಆಶೀರ್ವಾದ ಮಾಡುವಂತ ಒಂದು ಸುದಿನ.
ಏನೇನ್ ಮಾಡಿದ್ರಿ ಬೆಳಗ್ಗೆಯಿಂದ? ಏನೇನ್ ಪೂಜೆ?
ಬೆಳಗ್ಗೆ ಇದು ಬೆಳಗ್ಗೆ ಪ್ರಾತಃ ಕಾಲ ಪೂಜೆ ನಡೆದ ಮೇಲೆ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೆ ಹೋಮ ಹವನ ಮುಖಾಂತರ, ಕಳಶವನ್ನ ರಥಕ್ಕೆ ಪ್ರತಿಷ್ಠಾಪನೆ ಮಾಡುವ ಮುಖಾಂತರ ಭಕ್ತಾದಿಗಳು ವಿಶೇಷವಾಗಿ ಈ ದಿವಸ ಸೇವೆಯನ್ನು ಪಡಿತಾ ಇದ್ದಾರೆ.
ಎಷ್ಟು ದಿನ ಮಾಡ್ತೀರಿ ಪೂಜೆ?
ಈ ಪೂಜೆನ 9 ದಿವಸ ಕೂಡ ಮಾಡ್ತೀವಿ. 17ನೇ ತಾರೀಕಿಗೆ ಈ ಪೂಜೆ ಸಾರ್ವಜನಿಕವಾಗಿ ಈ ದೇವರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ.
ಮಳವಳ್ಳಿಯ ಮಾರೇಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿಯ.